Podium icon.
Cap ಮುಸ್ಲಿಮ್ಗೆ ready ಮಾಡ್ತೀನಿ. ಹಾಂ ಹಾಂ.
ಸಾಕ್ಷಿಯಾಗ್ತಾ ಇದ್ದೇವೆ. ಹಾಗಾಗಿ ಬನ್ನಿ, 79ನೇ ಸ್ವಾತಂತ್ರ್ಯ ಸಂಭ್ರಮವನ್ನ ಮತ್ತಷ್ಟು ಇಮ್ಮಡಿಗೊಳಿಸೋಣ. ಕೃಷ್ಣಪ್ಪ ಸರ್.
ಹಾಂ, Orientation, take the position, take the position.
ವೇದಿಕೆಯಲ್ಲಿರುವಂತಹ ಅತಿಥಿ ಗಣ್ಯರು ಜೊತೆಗೂಡಿ ಇರುವಂತಹ ಎಲ್ಲರೂ ಕುಳಿತುಕೊಳ್ಳಬೇಕು ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಅನೇಕರು ನಿಂತಿದ್ದೀರಿ, ದಯವಿಟ್ಟು ಎಲ್ಲರೂ ಕೂಡ ಈ ಒಂದು ಸಹಕರಿಸಬೇಕು. ಅತಿಥಿ ಗಣ್ಯರು ಈ ಒಂದು ಸಮಾರಂಭಕ್ಕೆ ವೇದಿಕೆಗೆ ಬರ್ತಿದ್ದಾರೆ. ನಮ್ಮೆಲ್ಲರ
Attention! Yes! Royal School! General salute! Salute! ನೆರವೇರಿಸಿಕೊಡ್ಬೇಕಂತ ಅಂದ್ಬಿಟ್ಟು ಅವರಲ್ಲಿ ವಿನಯಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ಸ್ವಾತಂತ್ರ್ಯೋತ್ಸವದ ಸಂಭ್ರಮ ಬಹುಶಃ ನೀವೆಲ್ಲರೂ ಮನಸೂರೆಗೊಂಡು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗ್ತಾ ಇದ್ದೀರಿ. ಬಂದಿರುವಂತಹ ನಿಮ್ಮೆಲ್ಲರಿಗೂ, ಪ್ರಮುಖವಾಗಿ ಶಾಲಾ ವಿದ್ಯಾರ್ಥಿಗಳಿಗೆ, ಇಲ್ಲಿ ನೆರೆದಿರುವಂತಹ ಎಲ್ಲ
ನಮ್ಮ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು ಎಲ್ಲರಿಗೂ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ 1947 ಆಗಸ್ಟ್ 15ನೇ ತಾರೀಕು ಮಧ್ಯರಾತ್ರಿನಲ್ಲಿ ಕೊಟ್ಟರು, ಗೊತ್ತಾಯ್ತಮ್ಮ? ಆವತ್ತು ಇವಾಗ 78 ವರ್ಷ ತುಂಬಿತು, 79ನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ನಮ್ಮ ದೇಶ ಸರ್ವತಂತ್ರ ಸ್ವತಂತ್ರ ದೇಶ ಆಗಿ ನಾವು ಎರಡು 1947ರಲ್ಲಿ ಆಯಿತು. ಇಂಥ ಒಂದು ದೇಶನ ನಾವು 33 ಕೋಟಿ ಇದ್ದಂಥ ಜನ ಇವತ್ತು 140 ಕೋಟಿ ಆಗಿದ್ದೀವಿ. ಎಷ್ಟು ಹೇಳಿ? ಇಡೀ ಪ್ರಪಂಚದಲ್ಲಿ ನಂಬರ್ 1 ಅಂದ್ರೆ ಯಾರಪ್ಪ? ಮೊದಲು ಚೈನಾ ಇತ್ತು, ಈಗ ಅವ್ರನ್ನು ಮೀರಿಸಿ ನಾವು 140 ಆಗಿದ್ದೀವಿ, 140 ಕೋಟಿ ಆಗಿದ್ದೀವಿ. ಇಷ್ಟು ಜನ ಯಾವ್ಯಾವ ಭಾಷೆ ಇರೋದಿಲ್ಲ, ನೂರಾರು ಭಾಷೆ, ತಮಿಳು ತೆಲುಗಂತೆ, ಇನ್ನೊಂದಂತೆ, ಮತ್ತೊಂದಂತೆ, ನೂರಾರು ಭಾಷೆ, ಸಾವಿರಾರು ಜಾತಿ ಅಲ್ವೇನಮ್ಮ, ಹತ್ತಾರು ಧರ್ಮಗಳು, ಎಲ್ಲರನ್ನೂ ಒಳಗೊಂಡಂತ ಒಂದು ಭಾರತ ನಮ್ಮ ಭಾರತ. ಯಾವುದು ನಾವು ಒಂದೇ ಜಾತಿಗಾಗ್ಲಿ, ಒಂದೇ ಧರ್ಮಕ್ಕಾಗ್ಲಿ, ಒಂದೇ ಭಾಷೆಗಾಗ್ಲಿ ಸೀಮಿತ ಆಗಿಲ್ಲ. ನಾವು ಎಲ್ಲರನ್ನೂ ಒಳಗೊಂಡಂತ ಒಂದು ದೇಶ ನಮ್ಮ ದೇಶ. ಈ ದೇಶನ ನಾವು ಉಳಿಸಿ ಬೆಳೆಸ್ಕೊಂಡು ಹೋಗುವಂತ ಜವಾಬ್ದಾರಿ ಯಾರ ಮೇಲಿದೆ? ನಮ್ಮೆಲ್ಲರ ಮೇಲಿದೆ. 33 ಕೋಟಿ ಇದ್ದಾಗ ಊಟಕ್ಕೆ ಕಷ್ಟ, ಗೊತ್ತೇನಮ್ಮ? ಒಂದೇ
Yes sir. ಜೈ ಹಿಂದ್.
ನಿಮ್ಮ ಮುಖಾಂತರ ನಮ್ಮ ಭಾರತದ ಎಲ್ಲ ಜನತೆಗೂ 79ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ನಮ್ಮ ದೇಶ ಇದೇ ರೀತಿ ಸುಭಿಕ್ಷವಾಗಿರಲಿ. ಜಾತಿ, ಮತ, ಭಾಷೆ ಎಲ್ಲವನ್ನ ಮೀರಿ ಅನೇಕ ವೈವಿಧ್ಯತೆಗಳಲ್ಲಿ ಏಕತೆಯನ್ನು ಕಾಪಾಡಿಕೊಂಡು ನಾವೆಲ್ಲ ಭಾರತೀಯರು ಅನ್ನೋ ಒಂದು ಸಂದೇಶವನ್ನು ಕೊಡಬೇಕು. ಆ ಸಂದೇಶದಲ್ಲಿ ಪ್ರಪಂಚಕ್ಕೆ ಗೊತ್ತಾಗಬೇಕು, ನಾವು ಇಷ್ಟೊಂದು ಭಾಷೆ, ಇಷ್ಟೊಂದು ಧರ್ಮ, ಇಷ್ಟೊಂದು ಜಾತಿಗಳಿದ್ರು ನಾವೆಲ್ಲ ಭಾರತೀಯರು ಅನ್ನೋದು ಎಲ್ಲರಿಗೂ ಗೊತ್ತಾಗಲಿ ಅನ್ನೋ ಒಂದು ಶುಭಾಶಯನ ಹೇಳ.
ಮಾತ್ರ ವಿಶ್ ಮಾತ್ರ. ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಸ್ವಲ್ಪ ಹಿಂದೆ ಬನ್ನಿ.
ಸರಿ ಸರಿ, ಈ ಕಡೆ.
ಸರ್, ಕ್ಯಾಮ್ರಾ ಫೇಸ್ ಮಾಡಿ ಒಂದೇ ಒಂದು.
ಎಲ್ರಿಗೂ happy Independence.
Thank you sir.
Thank you sir.